ನೋಡಿ ಬಂಧುಗಳೇ, ಬನಶಂಕರಿ ದೇವಾಲಯದ ಸೀರೆ ಹರಾಜಾಕುವಂತ ಪ್ರದೇಶ ಇದು. ಈ ಜಾಗದಲ್ಲಿ ಒಂದು ದುರ್ದೈವ ಏನಂದ್ರೆ, ಭಕ್ತಾದಿಗಳು ಧಾರಾಕಾರವಾಗಿ ಸೀರೆಗಳು ಮತ್ತೆ ಬೇರೆ ಬೇರೆ ವಸ್ತುಗಳು, ಭಗವಂತನಿಗೆ ಬೇಕಾದ ಪ್ರಿಯವಾದ ವಸ್ತುಗಳನ್ನ ಸಾಕಷ್ಟು ತಂದುಕೊಡ್ತಾರೆ. ಆದ್ರೆ ಸೀರೆಗಳ ಬಗ್ಗೆ ನಾವು ಯೋಚನೆ ಮಾಡಿದಾಗ ಇಲ್ಲಿ ಶೀಲಾ ಅಂತ ಒಬ್ಬ ಮಹಿಳೆಗೆ ಅದರ ಉಸ್ತುವಾರಿ ಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಅವ್ಯವಸ್ಥೆ ಆಗ್ತಿದೆ ಅಂದ್ರೆ, ಆ ಸೀರೆ ಮಾರಾಟದ ಸಮಯದಲ್ಲಿ ಆ ಭಕ್ತಾದಿಗಳಿಗೆ ರಶೀದಿ ಕೂಡ ಕೊಡಲ್ಲ. ಉದಾಹರಣೆಗೆ ಅಲ್ಲಿ ಒಂದ್ ಸಾವಿರ ರೂಪಾಯಿ ಇತ್ತು ಅಂತ ಅಂದ್ರೆ ಅದೆಷ್ಟು ಬೇಕಾದ್ರೂ ಮಾರ್ಕೊಳ್ಬೋದಲ್ಲ ಅವರು, ತಕ್ಷಣ ರಶೀದಿ ಕೊಡ್ಬೇಕಲ್ವಾ? ಈ ರೀತಿ ರಶೀದಿ ಕೊಡಲ್ಲ. ಮತ್ತೆ ಇವ್ರ ಜೊತೆ ಯಾರ್ಯಾರು ಭಾಗಿಯಾಗಿರ್ತಾರೆ ಇಲ್ಲಿ ಅವರೆಲ್ಲ ಆಪಾದಿತ್ರೆ. ಒಬ್ಬ ಶಿವಕುಮಾರ್ ಅಂತೇಳಿ ಆರು ಹೆಂಡತಿಯರ ಒಡೆಯ, ಆರು ಜನ ಮಹಿಳೆಯರ ಸಂಪರ್ಕ ಇದೆ. ಅದನ್ನ ಮಾಹಿತಿ ಕೇಳಿದ್ರೆ ತಿರುಗಿಸ್ತಾರೆ, ಅದಕ್ಕೆ ಉತ್ತರ ಕೊಡಲ್ಲ. ಕೊನೆಗೆ ಫೋರ್ಸ್ ಮಾಡಿದ ತಕ್ಷಣ ಹೆಂಡತಿಯನ್ನೇ ಕರ್ಕೊಂಡ್ಬಂದು ತಂಗಿ ಅಂತ ಹೇಳಿರುವಂತ ಉದಾಹರಣೆ ಇದೆ. ಇನ್ನೊಬ್ಬ ಬಹಳ ಆಶ್ಚರ್ಯ ಆಗುವಂತ ಅಂತಂದ್ರೆ, ಇದು ಸೀರೆಯನ್ನ ಕಳ್ತನ ಮಾಡಿದ ರೆಡ್ ಹ್ಯಾಂಡ್ ಆಗಿ ಹಿಡಿದು ಪ್ರಮುಖ ಚಾನೆಲ್ ನಲ್ಲಿ ಬಂದಿದೆ, ಯಾವುದೇ ಆಕ್ಷನ್ ತಗೊಳ್ಳಿಲ್ಲ. ಈ ರೀತಿ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಅಂದ್ರೆ ಇಲ್ಲಿ ಸೀರೆ ಮಾರಾಟ ಮಾಡುವಂತ ಜಾಗದಲ್ಲಿ ಇಷ್ಟೆಲ್ಲ ಹಣ ಮಿಸ್ಯೂಸ್ ಆಗ್ತಿದೆ. ದೇವಾಲಯದ ಅಧಿಕಾರಿಗಳಿಂದ ಕೇಂದ್ರ ಕಚೇರಿಯಲ್ಲಿ ಯಾವ್ಯಾವ ಅಧಿಕಾರಿಗಳಿಗೆ ಈ ಹಣ ಹೋಗ್ತಿದೆ? ಇವತ್ತು ಮುದ್ದಮ್ಮ ನಾಗರಾಜ್ ಸರ್ವೆ ನಂಬರ್ ಅರವತ್ನಾಲ್ಕು ಬಾರ್ ಹತ್ತರಲ್ಲಿ ಇವತ್ತು ಕಳೆದ ಐದು ವರ್ಷದಿಂದ ಬನಶಂಕರಿ ದೇವಾಲಯಕ್ಕೆ ಜಾಗವನ್ನು ತಗೊಳ್ಳಿ ಅಂತ ಫೋರ್ಸ್ ಮಾಡ್ತಿದೆ ಕೋರ್ಟು, ಇವತ್ತಿಗೂ ಅದು ಮುಟ್ಟಿಲ್ಲ. ಸಂಗಮ್ ಸರ್ಕಲ್ ಇರುವಂತ ಎರಡೂವರೆ ಎಕರೆ ಜಾಗವನ್ನ ಈಗ ಇತ್ತೀಚೆಗೆ ಒಂದು ವಾರದಿಂದ ಮತ್ತೆ ಆದೇಶ ಮಾಡಿದ್ದಾರೆ ಎರಡನೇ ಬಾರಿಗೆ, ಅದನ್ನ ಬನಶಂಕರಿ ದೇವಾಲಯ ಜಾಗ ತಗೊಳ್ಳಿಲ್ಲ. ಕೆಲವರು ವಾಮ ಮಾರ್ಗಿಗಳು ಏನ್ ಮಾಡ್ತಾರೆ, ಅದನ್ನ ದುರುಪಯೋಗ ಪಡಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ಬನಶಂಕರಿ ದೇವಾಲಯದ ಅಧೀಕ್ಷಕರಿರ್ಬೋದು, ಕಾರ್ಯನಿರ್ವಾಹಕರಿರ್ಬೋದು, ಅಂತವರನ್ನ ಸುಸಂಸ್ಕೃತ ವ್ಯಕ್ತಿಗಳನ್ನ ಜೋಡಿಸಿ. ಹೆಬ್ಬೆಟ್ಟಿನ ಗಿರಾಕಿಗಳಿದ್ರೆ ಈ ಅವ್ಯವಸ್ಥೆಗಳಾಗುತ್ತೆ.